ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಒಂದೊಂದಾಗಿ ಬರ್ತದೆ ಅಂತ ಮಾಡಿದ್ದೆ ನಾನು, ಎಲ್ಲ ಒಟ್ಟಿಗೆ.
ಹಾ,
ನಿನಗೆ ಬೇಕಾದದ್ದು ಒಂದು ಸೃಷ್ಟಿ ಮಾಡ್ಕೊಂಡೆ ಹಾಗೆ.
ನನಗೆ ಬೇಕಾದದ್ದಲ್ಲ ಅದು, ನನಗೆ ಅಂತಲ್ಲ, ಯಾರಿಗಾದ್ರೂ ಆಗ್ತದೆ, ಸಾರ್ವಜನಿಕವಾದದ್ದು.
ಹಾ ಹಾ ಹಾಗೆ ದಿಬ್ಬಣಕ್ಕಾದ್ರೆ ಆಯ್ತು.
ಹಾ, ಈ
ಏನಪ್ಪ ರಾಜಕುಮಾರ,
ಗೊತ್ತಾಯ್ತಾ ಇದು ಯಾವ ಕಡೆದು ಅಂತ?
ಹಾ, ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಉಂಟು.
ಏನು ಇದ್ದದ್ದೆಲ್ಲ ಕಳ್ಕೊಂಡಾಯ್ತು ಈಗ ಅದೇ ಮಾಡಿ. ಈ ವರ್ಷದ್ದಾದ್ರೂ ಸರಿ ಇಟ್ಕೋ. ಇವಳನ್ನು ಆಮೇಲೆ ಮಾತಾಡ್ಸೋಣ. ಸ್ವಾಮಿ ನಮಸ್ಕಾರ.
ಸ್ವಾಮಿ ನಮಸ್ಕಾರ. ಒಳ್ಳೆ ಪ್ರತಿಧ್ವನಿ.
ಇವ್ರು ಯಾರು ಗೊತ್ತಾಯ್ತಾ?
ಯಾರು?
ಸಾಮ್ರಾಟ್ ಸುಯೋಧನ.
ಯಾವ ಪ್ರಸಂಗಕ್ಕೂ ಆದೀತು.
ಈ ವರ್ಷ ಯಾವ ಕೌರವ ಆದ್ರೂ ಇವ್ರದೇ.
ಹಾ, ಪ್ರಧಾನ ಭೂಮಿಕೆಯಲ್ಲಿ.
ಇದು ಇದೊಂದು ಸರಿ ಆದ್ರೆ ಆಯ್ತು.
ಹಾ,
ಹಾ, ಈಗ ಈಗ ನೋಡಿ, ಎಲ್ಲಿಗೂ ಸಾಕು.
ಯಾವುದಕ್ಕೂ ಆದೀತು.
ಹಾ ಹಾ, ಮುಖ ನೋಡಿದ್ರೆ ಗೊತ್ತಾಗ್ತದೆ.
ಚಕ್ರವರ್ತಿ ಅಂತ ಬಾಯಿ ಬಿಟ್ಟು ಹೇಳುದು ಬೇಡ. ಹೌದಪ್ಪ.
ಆಮೇಲೆ ಇವ ಲಕ್ಷಣ,
ಹಾ ಹಾ ಹಾ, ಎಲ್ಲ ಲಕ್ಷಣ ಉಂಟು.
ಎಲ್ಲ ಲಕ್ಷಣ ಉಂಟು.
ಹೌದು.
ಇವರು ಗುರುಗಳು.
ಆಚಾರ್ಯ ದ್ರೋಣರು ಶಾಪಾದಪಿ ಶರಾದಪಿ.
ಆ ಹಾ, ಬಾಯಿ ಮುಚ್ಕೊಂಡಿದ್ದಾರೆ, ಈಗ ಯಾವುದು ಶಾಪ ಕೊಡುವುದಿಲ್ಲ.
ಹಾ ಹೌದು.
ಇದು ದಿಬ್ಬಣದ ಶೋಭೆಗೆ ಕಲಶಗನ್ನಡಿ.
ಹಾ ಹೌದಪ್ಪ, ಒಂದ್ ರೀತಿ ಕೌರವರ ದಿಬ್ಬಣಕ್ಕೆ ದೃಷ್ಟಿ ಬೊಟ್ಟಿಟ್ಟಾಗುಂಟು.
ಹಾ ಹಾ, ಇದು ಯಾವ ದಿಬ್ಬಣಕ್ಕೂ ಆಗ್ತದೆ, ಇದು ತೊಂದರೆ ಇಲ್ಲ. ಹೋಗ್ಬೋದಾ ಈಗ?
ಎಂತ ಮಾಡ್ಬೇಕಲ್ಲ ಹೋಗಿ?
ಅಲ್ಲಿ ಹೋಗಿ ಏನೂ ಮಾಡುವುದು ಬೇಡ, ನೀವು ಕಲಶಗನ್ನಡಿ ಹಿಡ್ಕೊಂಡು ನಿಂತ್ರಾಯ್ತು, ಮಾತೊಂದು ಆಡದೇ ಇದ್ರೆ ಆಯ್ತು.
ಪದ್ಯ ಹೇಳುದಾ?
ಹಾ, ಪದ್ಯ ಹೇಳು.
ನನಗೊತ್ತುಂಟು ಹಳೆ ಪ್ರಸಂಗದ್ದು ಹಾಡಿ ತೋರಿಸ್ಲಾ?
ಹಾ, ಯಾವುದು? ಹಾ ಹಾ ಹಾ, ಹಾಡಿ ತೋರಿಸುವುದು ಬೇಡ, ಕೇಳಿಸಿ.
ಹುಣ್ಣಿಮೆ ಚಂದಿರವದನೆ ಪೇಳೆನ್ನಯ ನುಡಿಸು ಮನಯನೆ, ದಿನ ರಾತ್ರಿ ಕನಸಲಿ ಕುಣಿದೆ ಕುಣಿದೆನ್ನ ಮನವನು ಸೆಳೆದೆ, ಇನ್ನೇತಕ್ಕೆ ಈ ನಾಚಿಕೆ ಬಿಡು ನಾಚ.
ಅಲ್ಲ, ನನಗೆ ಇದೆಲ್ಲೋ ಕೇಳಿದಾಗುಂಟು.
ಹಳೆ ಪ್ರಸಂಗದಿದು,
ಅಲ್ಲ, ನನಗೆ ಇದಕ್ಕಿಂತೂ ಮಧುರ ಧ್ವನಿಯಲ್ಲೇ ಈ ಪದ್ಯ ಕೇಳೋದು ಅನುಭವ ಉಂಟು.
ಅದು ನಮ್ಮ ಗುರುಗಳು.
ಹಾ ಹಾ, ಇದು ಹಳೆ
ಓಹೋ,
ಬಾ ಬಾ,
ಇದು ಇದು ಹಳೆ ಹಳೆ ಪ್ರಸಂಗ.
ಹೌದೌದೌದು.
ಹಳೆ ಪ್ರಸಂಗ ಹಾಳಾಗ್ಲಿಕ್ಕೆ ಮತ್ತೆ ಬೇರೆ ಬೇಕಾ?
ಬೇರೆ ಬೇಡಪ್ಪ, ಇದೇ ಸಾಕು.
ನಾವೆಲ್ಲ ಹೋಗ್ಬೇಕಾ?
ಹಾ, ಎಲ್ಲ ಅಲ್ಲಿ ಹೋಗಿ.
ನೀವಿಬ್ರು ಇಲ್ಲಿ ಬನ್ನಿ, ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ, ಒಟ್ಟಿಗೆ ನಿಂತ್ಕೊಳ್ಳಿ.
ಯಾಕೆ? ಹಾ, ಎಂತ
ಅಲ್ಲಿ ಎಲ್ಲ ಎಷ್ಟು ಚಂದಾಗಿದ್ದಾರೆ ನೋಡಿ, ದರ್ಪಣದಲ್ಲಿ ಎಷ್ಟು ಚಂದಾಗಿದ್ದಾರೆ ನೋಡಿ.
ಹಾ ಅದ ಹಾ, ನೀ ನೀ ನೀನು ಇದೆಲ್ಲ ಮಾಡ್ಲಿಕ್ಕೆಲ್ಲ ಮಾಡ್ತಿ, ನಾಳೆ ಅವರು ಇದ್ರು ಅಲ್ಲಿ ಅಂತೆಲ್ಲ ಹಾಕ್ತಾರೆ, ಹೌದಾ?
ಈ ಇದೊಂದು ಮಾಡಿ. ಹ್ಮ್ ಹಾ, ನಮಗ್ ದೊಡ್ಡ ಹೆದರಿಕೆ ಅದೇ, ಉಳ್ದಲ್ಲಿ ಗೊತ್ತಾದ್ರೆ ನಮ್ಗೆ ಗಂಡಾಂತರ ಆಗ್ತದೆ.
ಹಾ, ನಿನ್ ಇವಳೇ ಅಧಿಕ ಪ್ರಸಂಗ ಮಾಡಿದ್ಲು ಅಂತ ತೊಂದರೆ ಇಲ್ವಾಗಿತ್ತು.
ಹಾ,
ಪ್ರಚಾರ ಆಗುವುದು ಹಾಗಲ್ಲ, ಜೊತೆಗಿದ್ದವರಾದ್ರೂ ಹೇಳಬಾರ್ದಿತ್ತು ಅಂತ ಬರ್ತದೆ.
ಆಗ್ಲಿ, ಅದ್ರಲ್ಲಾದ್ರೂ ಒಂದು ಪ್ರಚಾರ ಸಿಗ್ತದೆ.
ಅದ್ರಲ್ಲಿ ಪ್ರಚಾರ ನೀನೇ ಮಾಡ್ಕೊ, ನಮಗ್ ಬೇಡ. ನಮಗಿದ್ದದ್ದು ಒಳ್ಳೆ ಪ್ರಚಾರವೇ ಸಾಕು.
ನಾ ನಾನು ಮುಂದೆ.
ಹಾ, ನೀನ್ ಮುಂದೆ. ಹಾ, ಹೋಗಲಿ ದೀಪಣ್ಣ.
ಘಟೋತ್ಕಜ, ಈ ಮಾಯಾ ಸೃಷ್ಟಿಗೆ ನಿನ್ನ ಕೆಲಸ ಮುಗಿಲಿಲ್ಲ.
ಹಾ ಹಾ, ಮತ್ತೆ ಹಾ
ಇನ್ನು ಎಲ್ಲ ಕೆಲಸದಲ್ಲಿಯೂ ನಿನ್ನ ಮಾಯೆ ಎನ್ನುವುದು ನಡೀತಾ ಇರಬೇಕು.
ಹಾ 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 ಹಾ, ಈಗ ಕನಕಾಂಗಿ, ನಿಜ ಕನಕಾಂಗಿಯನ್ನ ಹಾ
ಪ್ರಧಾನವಾಗಿ ಊಟದಲ್ಲಿ ನಿನ್ ಹಾ ಮಾಯಾ ನಿಜ ಕನಕಾಂಗಿಯನ್ನ ಈ ಕಡೆ ತಂದು ಮಾಯಾ ಕನಕಾಂಗಿಯಲ್ಲಿ ಸೃಷ್ಟಿ ಮಾಡಿ ಇಡಬೇಕು ನೀನು.
ಹಾ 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 ಹಾ
ಆ ಮಾಯಾ ಕನಕಾಂಗಿಯನ್ನ
ವಾದಿ ವಾದಿ
ಮಗು ಹೆದರುತ್ತಾಳೆ.
ಮಗು ಹೆದರ್ತಾಳೆ.
ಹ.
ಹಾ, ನಾನು ಬೇರೆ ಯಾರಲ್ಲ, ನಾನು ನಿನ್ನ ಭಾವ ಬೀಳ್ತೇನೆ.
ಅಲ್ಲ, ನೀ ನೀ ಆ ರೀತಿ ದರ ದರ ಎಳ್ಕೊಂಡು ಬಂದ್ರೆ ಎಮ್ಮೆ ಎಳ್ಕೊಂಡು ಬಂದಾಗೆ.
ಹಾ, ಇಲ್ಲಿ ನೀವೇ ಹೇಳಿದ್ದಲ್ವ ಅವಸರದಲ್ಲಿ ಮುಗಿಬೇಕು ಅಂತ.
ಹಾ ಹೌದು, ಅಲ್ಲ ಇಷ್ಟೆಲ್ಲ ಅವಸರ ಬೇಡ, ಇವತ್ತೇ ಹೆದರಿದ್ರೆ ಕಷ್ಟ.
ಬಾವಂದ್ರೆ ಮಂತ್ರ.
ಹಾ ಹಾ ಹಾ,
ಅಮ್ಮ ನಮೋ ನಮಃ.
ದೇವ್ ದೇವರಿಗೆ ದೇವರಿಗೆ ದೇವರಿಗೆ
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಅಣ್ವಿಗೆ ಅಣ್ವಿಗೆ.
ಇಲ್ಲಿ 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 ನಮೋ ನಮಃ.
ನೋಡಿ ಮಕ್ಕಳೇ, ನಿಮ್ಮಿಬ್ರು ಮದುವೆ ಮಾಡಿಸ್ಲಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಬೇಕು ಎಷ್ಟು ಪ್ರಯತ್ನ ಮಾಡಿದ್ದೇವೆ.
ಹೌದಣ್ಣ,
ಹಾ, ಇನ್ನು ಮುಂದೆ ನಿಮ್ಮ ಪ್ರಯತ್ನ ಏನ್ ಮಾಡ್ತೀರಿ ನೋಡಿ.
ಆಗ ನಿಮ್ಮ ಕೃಪೆ ಇದ್ರೆ ಸಾಕು, ನಿಮ್ಮ ಆಶೀರ್ವಾದ ಬೇಕು.
ಹಾ, ರಪ್ಪ ಇಲ್ಲದೆ ಇದ್ರು ನೀನು ಹಿಂದೆ ಬೀಳುವುದಿಲ್ಲ ನಮಗೆ.
ಇನ್ನು.
ಇನ್ನು ಪ್ರಧಾನವಾಗಿ ಊಟದಲ್ಲಿ ನಿನ್ನ ಮಾಯ ಅನ್ನೋದು ನಡೀತಾ ಇರಬೇಕು.